Hi friends, ಹಾಂ ಅಂಡಾಪಾವ್ ಮಾಡೋಣ ಇವತ್ತು ತಮ್ಮನ್ನ.
hi friends, ಪುಪ್ಪು ಇವತ್ತು ರೆಸಿಪಿ ಏನು ನೋಡೋದು?
ಅಂಡಾಪಾವ್ ಭಾಳ ಮಸ್ತ್ ಆಕೈತೆ, ಅದು ಭಾಳ ಸೂಪರ್ ಆಕೈತಿ. ಅದನ್ನ ಮಾಡೋಣ ಬರ್ರಿ. ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ತಮ್ಮನ್ನ ಇವು ನೋಡಿ, ಎರಡು ಟಮಾಟೆ ಅದಾವ ಇವು, ಎರಡು ಟಮಾಟೆ ಅದಾವು.
ಹ್ಮ್ ಹ್ಮ್
ಇವನ್ನ ಒಂದು 4 ಪೀಸ್ ಮಾಡ್ಕೊಂಡು ಮಿಕ್ಸಿ ಒಳಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ತಮ್ಮನ್ನ.
ಹ್ಮ್
ತಮ್ಮನ್ನ ನೋಡಿ, ಎರಡು ಟಮಾಟೆ ಇದ್ವಲ್ಲ, ಅದನ್ನ ಹಿಂಗೆ ಥರ ಪೇಸ್ಟ್ ಮಾಡ್ಕೊಂಬಿಟ್ಟೆ ಅವನ್ನ.
ಹ್ಮ್ ಹಾಂ ಹಾಂ
ಈಗ ನೋಡ್ಬಾ, ಇವನ್ನ 4 ತತ್ತಿ ಅದಾವ ಇವು.
ಹ್ಞೂ
ಇವನ್ನ ಬಾಯ್ಲ್ ಮಾಡ್ಕೊಂಬಿಟ್ಟೆ ನೋಡ್ತಮ್ಮನ ನಾನು.
ಹ್ಞೂ
ಇವನ್ನೆಲ್ಲ ಪೂರ ಸಿಪ್ಪಿ ಸುಲ್ಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ ಇಷ್ಟು ಸುಲ್ಕೋಬೇಕೇನು ಪಪ್ಪು ಇವ?
ಹ್ಞೂ
ಮಸ್ತಕ ಪಪ್ಪು ಇವು.
ಹ್ಞೂ ತಮ್ಮನ್ನ ಈಗ ನೋಡು, ನಾವು ದಾತ್ಲಿಂತ್ರ ಹೆಂಗೆ ಕಟ್ ಮಾಡ್ಕೋತೇವೆ ತತ್ತಿ.
ಹ್ಞೂ
ಈಗ ಇವನ್ನ ಒಂದ್ರೊಳಗೆ ಎರಡು ಮಾಡ್ಕೊಂಬಿಡ್ತೇನೆ ನೋಡುವ, ಈ ಥರ ಮಾಡ್ಕೊಂಬಿಡ್ತೇನೆ ನೋಡು.
ಹ್ಞೂ ಹ್ಞೂ
ನೋಡು ನಮ್ಮ ದಾರಿಂದ ಎಷ್ಟು ಚಲೋ ಹಾಕು ನೋಡು, ಎಷ್ಟು ಮಸ್ತ್ ಆತಲ್ಲ.
ಅಯ್ಯ ಪಪ್ಪು ಹೌದಲ್ಲ?
ಇದೇ ಥರ ಈಗ ಇವು ಮೂರು ತತ್ತಿನೂ ಮಾಡ್ಕೊಂಬಿಡ್ತೇನೆ ನೋಡಿ ದಾರದ್ಲಿಂತ್ರನ.
ಹ್ಞೂ ಹ್ಞೂ
ನೋಡಿ ದಾರಲಿಂತ್ರ ಎಷ್ಟು ಚಂದ ಬರತ್ತ ನೋಡು. ಚಾಕು ಬೇಡ, ಏನು ಬೇಡ ನೋಡಿ, ದಾರ ಇದ್ರೆ ಸಾಕು ನೋಡಿ.
ಹೌದಾ ಪಪ್ಪು, ಏನು ಬೇಡ,
ಇಷ್ಟು ಈ ನಮೂನೆ, ಇಷ್ಟು ಈ ಥರ
ಹ್ಞೂ
ನೋಡು,
ಹ್ಞೂ
ಎಷ್ಟು ಮಸ್ತಾಗಿ ಬಂದು ನೋಡು ನಮ್ಮ ತತ್ತಿ
ಹ್ಞೂ
ನೋಡು, ಮಸ್ತ್ ಆತಿಲ್ಲ ತಮ್ಮನ್ನ.
ಹ್ಞೂ ಹ್ಞೂ
ಈಗ ನೋಡು, ಒಂದು ಪ್ಯಾನ್ ಇಟ್ಕೊಂಡೇನು ಬಿಸಿ ಮಾಡಕ್ಕೆ.
ಹ್ಞೂ ಹ್ಞೂ
ಅದು ಬಿಸಿ ಆದ ಕೂಡಲೇನ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ.
ಹ್ಞೂ
ಅಂದ್ರೆ ನಾವು ಫಸ್ಟ್ ಎಗ್ ಫ್ರೈ ಮಾಡ್ಕೋಬೇಕು.
ಹ್ಞೂ
ಇಷ್ಟು ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ. ಇದು ಬಿಸಿ ಆಗಲಿ ಈಗ ಎಣ್ಣೆ. ಇದು ನೋಡ್ತಮ್ಮನ್ನ, ಇದ್ರೊಳಗಿಂದ ಗಿರೋಂಡ ಹೊರಗೆ ತಕ್ಕೊಂಬಿಡೋಣ.
ಹ್ಞೂ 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 ಮತ್ತೆ ಪಪ್ಪುಗೆ ಇದು
ಇದನ್ನು ತಕ್ಕೊಂಡು ಇದಷ್ಟ ಫ್ರೈ ಮಾಡ್ಕೊಳ್ಳೋಣ.
ಹಾಂ
ಹಾಂ, ಇದಷ್ಟ ಫ್ರೈ ಮಾಡ್ಕೊಳ್ಳೋ. ಇಲ್ಲೇ ಇಲ್ಲಿ
ಹ್ಞೂ
ಇದು ಎಣ್ಣೆ ಬಿಸಿ ಆಗೈತಿ.
ಹ್ಞೂ
ಈಗ ನೋಡು, ಇದಷ್ಟ ಫ್ರೈ ಮಾಡ್ಕೋತೀನಿ ನೋಡ.
ಹ್ಞೂ
ಏಯ್ ನೋಡಿಲ್ಲ, ಈ ಥರ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡ.
ಹ್ಞೂ ತಡಿವ ಪಪ್ಪು, ನೀ ಸರಿತಾನೆ.
ಹ್ಞೂ ತಮ್ಮನ್ನ ಈ ನೋಡು, ಒಂದು ಸೈಡ್ ಫ್ರೈ ಮಾಡ್ಕೊಂಡೆ, ಈ ನೋಡಿ ಹಾಕೊಂಬಿಟ್ಟು ನೋಡು, ನಮ್ಗೆ ಗೋಲ್ಡನ್ ಕಲರ್ ಬರೋ ಮಟನು ಫ್ರೈ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಅಂದ್ರೆ ಮಸ್ತ್ ಹಾಕೋ ನಮ್ಮ ಎಗ್ ಅಂಡಾ ಪಾವ್.
ಹ್ಞೂ ಪಾವ್ ಬಜ್ಜಿ ಅಂತೂ ಇಲ್ಲ ಪಪ್ಪು.
ಪಾವ್ ಬಜ್ಜಿ ಮಾಡಿರ್ತಾರೆ ಎಲ್ಲರೂ, ಈ ಥರ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅಂಡಾ ಪಾವ್ ಮಸ್ತ್ ಆಕೈತೆ ನೋಡಿ. ಇದು ನೋಡಿ ಗೋಲ್ಡನ್ ಕಲರ್ ಬಂದು ಇವನ್ನ ತಕೊಂಡ್ಬಿಡ್ತೇನೆ ನೋಡುವ.
ಪಪ್ಪು ಇದೆಲ್ಲ ಫ್ರೈ ಮಾತ.
ಈಗ ನೋಡ್ತಮ್ಮನ ನಾವು ಎಲ್ಲ ಫ್ರೈ ಆದ ನೋಡಿ, ಈ ಥರ ಗೋಲ್ಡನ್ ಕಲರ್ ಬಂದು ನೋಡಿ.
ಹ್ಞೂ
ಇದು ನೋಡ್ತಮ್ಮನ, ನಾನು ಎಣ್ಣೆ ಇಷ್ಟು ಉಳ್ದೈತಿ.
ಹ್ಞೂ
ಇದೇ ಎಣ್ಣೆ ಒಳಗೆ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೇನೆ ನೋಡಿ ನಾನು.
ಹಾಂ ಹಾಂ
ಪಾವ್ ಬೇಕಾಗಿದ್ದು ಪಲ್ಯ. ಇದು ನೋಡ್ತಮ್ಮನ, ಇದು 2 ಉಳ್ಳಾಗಡ್ಡಿ, ಒಂದು 2 ಮೆಣಸಿನ್ಕಾಯಿ ಹೆಚ್ಕೊಂಡೆ ನಾನು.
ಹ್ಞೂ
ಇದು ಉಳ್ಳಾಗಡ್ಡಿಗೆ ಎಣ್ಣೆ ಬಿಸಿ ಆಗೈತಿ, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ
ಇದನ್ನು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಫ್ರೈ ಮಾಡ್ಕೊಂಬಿಡ ತಮ್ಮನ್ನ.
ಹ್ಞೂ
ಈ ನೋಡಿ, 2 ಮೆಣಸಿನ್ಕಾಯಿ ಹೆಚ್ಕೊಂಡೆಲ್ಲ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ
ಅದು ಪೂರ ಮೆತ್ತಗಾಗಲಿ ನೋಡ್ತಮ್ಮ. ನಾವೇನು ಒಳಗಿನ ಅಗ್ಗಿ ಇಟ್ಕೊಂಡಿದ್ವಲ್ಲ, ಇದನ್ನ ಇದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ.
ಹ್ಞೂ ಹ್ಞೂ
ಇದನ್ನ ಹಾಕೊಂಡು ಮ್ಯಾಶರ್ಲಿಂತ ಮ್ಯಾಶ್ ಮಾಡ್ಕೊಂಬಿಡ್ತೇನೆ ನೋಡ್ತಮ್ಮ ನಾ.
ಮೆಷಿನ್ದ.
ಹಾಂ, ಮ್ಯಾಶರ್ಲಿಂತ ಮ್ಯಾಶ್ ಮಾಡ್ಕೊಂಬಿಡ್ತೇನೆ ಈಗ ಎಲ್ಲ.
ಹ್ಞೂ
ಇದು ಈ ಥರ ಮ್ಯಾಶ್ ಮಾಡ್ಕೊಂಬಿಡ್ತೇನೆ ನೋಡಿ. ಇದೆಲ್ಲ ನೋಡುವ ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡ್ತಮ್ಮ ನಾನು.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಎರಡು ಟಮಾಟೆ ಪೇಸ್ಟ್ ಮಾಡ್ಕೊಂಡಿದ್ದಲ್ಲ, ಅದನ್ನ ಹಾಕೊಳ್ತೇನೆ ನೋಡಿ ತಮ್ಮನ್ನ. ಅದನ್ನ ಹಾಕೊಂಡ್ಬಿಡ್ತೇನೆ. ಇದನ್ನು ಪೂರ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡುವ. ಇದು ನೋಡ್ತಮ್ಮನ, ಎಲ್ಲ ಟಮಾಟೆ ಪೇಸ್ಟ್ ಹಾಕೊಂಡೆಲ್ಲ ಇದನ್ನು ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನೋಡ್ತಮ್ಮ ನಾನು.
ಹಾಂ ಹಾಂ
ತಮ್ಮನ್ನ ಈಗ ನೋಡು, ಒಂದು ಅರ್ಧ ಸ್ಪೂನಷ್ಟು ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಳಕತ್ತೇನೆ, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ ಹ್ಞೂ
ಇದು ಅರ್ಧ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತಿ, ಅದ್ರೊಳಗೆ ಸ್ವಲ್ಪ ನೀರು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಈಗ ಹಾಕೊಂಡ್ಬಿಡ್ತೇನೆ, ಇಷ್ಟು ಹಾಕೊಂಡ್ಬಿಡ್ತೇನೆ ನೋಡುವ ಈಗ.
ಹ್ಞೂ
ಇದು ಚಲೋ, ಇದು ಹಸಿ ವಾಸನೆ ಹೋಗಲಿ. ಈಗ ನೋಡ್ತಮ್ಮ, ನಾನು ಹಸಿ ವಾಸನೆ ಎಲ್ಲ ಹೋಗೋ ಮಟನೂ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳಕತ್ತೇನೆ.
ಹ್ಞೂ
ಈಗ ಹಸಿ ವಾಸನೆ ಹೋತಂದ್ರೆ ಈಗ ಒಣ ಮಸಾಲೆ ಹಾಕೊಂಡ್ಬಿಡ್ತೇನೆ ನೋಡಿ. ಇದು ನೋಡು ತಮ್ಮನ, ಈಗ ಹಸಿ ವಾಸನೆ ಹೋತೆಲ್ಲ, ಇದ್ರೊಳಗೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಹಾಕೋತೇನೆ ನೋಡುವ. ಅರ್ಧ ಸ್ಪೂನಷ್ಟು ಅರ್ಶಿನ, ಒಂದು ಸ್ಪೂನಷ್ಟು ಕೆಂಪು ಖಾರ, ಮತ್ತು ರುಚಿ ನೋಡ್ಕೊಂಡು ಹಾಕೊಳ್ಳೋಣ ನಾವು. ಆಮ್ಯಾಗ ಜೀರಾ ಪೌಡ್ರ್ ಒಂದು ಸ್ಪೂನಷ್ಟು, ಆಮ್ಯಾಗ ಧನಿಯಾ ಪೌಡರ್ ಒಂದು ಸ್ಪೂನಷ್ಟು, ಆಮ್ಯಾಗ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ಆಮ್ಯಾಗ ಕಾಳು ಮೆಣಸಿನ ಪುಡಿ ಅದು ಒಂದು ಚುಟಿಗೆ ಅಷ್ಟು, ಒಂದು ಚುಟಿಗೆ ಅಷ್ಟು ಹಾಕೋತೇನೆ ನೋಡಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಎಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ಈಗ ನೋಡ್ತಮ್ಮನ, ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಈಗ.
ಹ್ಞೂ
ಈ ನೋಡ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೊಳತ್ತೇನೆ ತಮ್ಮನ ನಾನು. ಅಂದ್ರೆ ಇದು ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಮಸಾಲೆ ನಾವೇನು ಒಣ ಮಸಾಲೆ ಹಾಕೇವಲ್ಲ ಈಗ, ಅದೆಲ್ಲ ನಮ್ಮ ಇದು ಹಸಿ ವಾಸನೆ ಹೋಗ್ಬೇಕು. ಸ್ವಲ್ಪ ಇದನ್ನು ಬಾಯ್ಲ್ ಮಾಡ್ಕೊಂಬಿಡೋಣ. ಈಗ ನೋಡ್ತಮ್ಮನ, ನಾವೇನು ಅಂಡ ಫ್ರೈ ಮಾಡ್ಕೊಂಡಿದ್ದಲ್ಲ, ಅದನ್ನು ಒಂದೊಂದೇ ಹಿಂಗೆ ಇಟ್ಕೋತೇನೆ ನೋಡು.
ಹಾಂ ಹಾಂ. ಈಗಿದು ರೆಡಿ ಆಯ್ತೇನು ಪಪ್ಪು?
ಇದು ರೆಡಿ ಆಗಾಕತೈತಿ ಈಗ.
ಹ್ಞೂ
ಇದಕ್ಕೊಂದು ಇದು ನಾವೇನು ಗ್ರೇವಿ ಮಾಡ್ಕೊಂಡಿವಲ್ಲ, ಇದನ್ನ ಇದ್ರ ಮ್ಯಾಗ ಹಾಕೋತೇನೆ ನೋಡಿ.
ಹಾಂ ಹಾಂ. ಏನಾಯ್ತಲ್ಲ ಪಪ್ಪು ಇದ್ರ ಹೆಸರು?
ಅಂಡಾ ಪಾವ್ ಇದು ಮಸ್ತ್ ಆಕೈತ, ಈಸಿನೂ ಆಕೈತಿ, ಮಾಡ್ಕೊಳಕ್ಕೂ ಹಗುರ, ತಿನ್ನಾಕು ರುಚಿ ಭಾಳ ಆಕೈತಿ ನೋಡು ತಮ್ಮನ್ನ.
ಹಾಂ, ಈಸಿ ನೋಡಿ ಪಪ್ಪು ಇದು. ಹಾಂ,
ತಿನ್ನಾಕಂಕರ ಅಷ್ಟು ಟೇಸ್ಟ್ ಆಕೈತಿ ನೋಡಲ್ಲ.
5 ನಿಮಿಷನಾಗ.
ನಮ್ಮ ಹೀರೋ ಬಂದಾಳ ನೋಡಲ್ಲ. ಹೀರೋ
ಅಮ್ಮ ಹೀರು,
ಹೀರೋ ಅಂಡಾ ಪಾವ್ ತಿನ್ನಾಕ ಬಂದಿ ಹೀರೋ, ಅಂಡಾ ಪಾವ್ ತಿನ್ನಾಕ ಬಂದಿ ಹೀರೋ.
ಹಾಯ್
ಈ ಹೂ ಅಂತ ನೋಡ ತಮ್ಮನ್ನ.
ಪಪ್ಪು. ಮತ್ ನಗಾತಲಕ್ಕಿ.
ಹೌದ್ ನೋಡ,
ಲಘು ಲಘು ಮಾಡಕು ಪಪ್ಪು.
ಮಾಡಕತ್ತೆ ನೋಡಿ ಈಗ. ಈ ಥರ ಎಲ್ಲವೂ ಹಾಕೊಂಡ್ಬಿಡ್ತೇನೆ ನೋಡಿ ಮಸಾಲೆ ಎಲ್ಲ, ಗ್ರೇವಿ ಎಲ್ಲ ಹಾಕೊಂಡ್ಬಿಡ್ತೇನೆ. ಈಗ ನೋಡ್ತಮ್ಮನ, ನಾ ಪಲ್ಯ ಎಲ್ಲ ತಕೊಂಡು ಅದನ್ನ ಪ್ಯಾನ್ ಇಟ್ಟೇನಿ ಈಗ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡಿ ನಾನು. ಒಂದೂವರೆ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದು ಬಿಸಿ ಆದ್ಮ್ಯಾಗ ಅದ್ರೊಳಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಖಾರ ಹಾಕೋತೇನೆ. ಒಂದು ಅರ್ಧ ಸ್ಪೂನ್ ಅಷ್ಟು ಖಾರ ಹಾಕೋತೇನೆ, ಸ್ವಲ್ಪ ಖಾರ ಹಾಕೋತೇನೆ. ಯಾಕಂದ್ರೆ ನಾವು ಅದನ್ನು ತಡ್ಕ ಕೊಡ್ಬೇಕೀಗ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೇನೆ ನೋಡಿ. ಇದನ್ನೆಲ್ಲ ಪೂರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ಈಗ ನಾವೇನು ತಡ್ಕ ಕೊಟ್ಟೇವಲ್ಲ, ಅದು ಎಲ್ಲರ ಮ್ಯಾಗೂ ಹಾಕೊಂಡ್ಬಿಡ್ತೇನೆ ನೋಡ್ತಮ್ಮ ನಾ. ಈ ಥರ ಎಲ್ಲರ ಮ್ಯಾಗೂ ಹಾಕೊಂಡ್ಬಿಡ್ತೇನೆ. ನಮ್ದು ಅಂಡಾ ಪಾವ್ ರೆಡಿ ಆಯ್ತು.
ಏ ಇಷ್ಟ ಪಪ್ಪು.
ಹಾಂ, ಇದ್ರ ಮ್ಯಾಗ ಇನ್ನೂ ಇದನ್ನು ಹಾಕ್ತೇನೆ ತಡಿ, ಚೀಸ್ ಅಂತ ಹಾಕ್ತೇನೆ.
ರೆಡಿ.
ನೀ ನೋಡ ತಮ್ಮನ್ನ, ಚೀಸ್ ತೊಗೊಂಡೆ ನಾನು. ಇದ್ರ ಮ್ಯಾಗ ಹೆರಿಚ್ ಹಾಕೊಂಡ್ಬಿಡ್ತೇನೆ ನೋಡಿ. ಅಂದ್ರೆ ನಮ್ದು ಅಂಡಾ ಪಾವ್ ಮಸ್ತ್ ಆಕೈತೆ ನೋಡ್ತಮ್ಮನ್ನ. ಪಾವ್ ಜೊತೆನೂ ಉಣ್ಬೋದು ಇದು, ರೊಟ್ಟಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ಪರೋಟ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ಉಣ್ಬೋದು ನೋಡಿ. ಅಷ್ಟು ಮಸ್ತ್ ಆಕೈತಿ ನೋಡ್ತಮ್ಮನ. ನಾವು ರೆಡಿ ಮಾಡ್ಕೊಂಡಿವಿ ಈಗ ಅಂಡ ಅಂಕಾರ. ಈಗ ನೋಡು, ಒಂದು ಪಾವ್ ತೊಗೊಂಡೇನಿ, ಪಾವ್ನ ನಡು ಕಟ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ಈ ಥರ ಕಟ್ ಮಾಡ್ಕೊಂಬಿಟ್ಟೆ ನೋಡಿ. ಇದ್ರ ಜೊತೆ ಈ ಥರ ಇಟ್ಕೊಂಡ್ಬಿಟ್ರೆ ಮಸ್ತ್ ಆಕೈತೆ ನೋಡಿ. ತಮ್ಮನ್ನ, ನಾವು ಅಂತೂ ಇಂತೂ ಅಂಡಾ ಪಾವ್ ಮಾಡಿದ್ವ. ಈಗ ಟೇಸ್ಟ್ ಮಾಡ್ರಿ, ನೀನು ಹೀರಮ್ಮ ಟೇಸ್ಟ್ ಮಾಡ್ರಿ.
ಹಿರಮ್.
ಹೆಂಗಾಗೈತಿ ಹೆಂಗಿಲ್ಲ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳ್ಬೇಕು ನೋಡು. ಇರು ಇರು, ನೀನು ಟೇಸ್ಟ್ ಮಾಡ್ತಿ ಮಾಡ್ತಿ ತಗೋ. ಮಸ್ತ್ ಆಗೈತಿ. ಹಾಂ, ನಾನು ಸ್ವಲ್ಪ ಮಾಡಿರ್ತೇನೆ ತಡಿ ಬಾ.
ಹೆಂಗಾಗೈತಿ ಹಿರಮ್ಮ? ಹಾ, ಅಲ್ಲಿ ವಿಡಿಯೋದಾಗ ಹೇಳ.
ಮಸ್ತ್ ಆಗೈತಲ್ಲ?
ಸೂಪರ್ ಹಿರಮ್ಮ, ಹಿರಮ್ಮ ಸೂಪರ್.
ಮಸ್ತ್ ಆಗೈತ್ವಾ. ನೋಡ್ರಿ ಫ್ರೆಂಡ್ಸ್, ನಾವು ಮಾಡ್ದಾಗ ಅಂಡಾ ಪಾವ್ ನೀವು ಮಾಡ್ರಿ, ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್ ಹೆಂಗೆ ಆಗಿತ್ತು ಅಂತೇಳಿ.
ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ಮುಂದಿನ ರೆಸಿಪಿಗೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟೇಕ್, ಬಾಯ್.